ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಮಗೆ ಇಂಥ ಒಂದು ಪರಿಸ್ಥಿತಿಯನ್ನ ತರಲಿಕ್ಕೆ ಈ ಬಿಜೆಪಿಯವರ ಹುನ್ನಾರ. ಅವ್ರೇನದಾರ modi ಮತ್ತು ಅಮಿತ್ ಶಾ ಅವರು, ಅಮಿತ್ ಶಾ ಅವ್ರು ಏನದಾರಲ್ಲ, ಯಾವಾಗಲೂ ತನ್ನ ರಾಜಕೀಯ ಉದ್ದಕ್ಕೂ ಇದನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತಂತವ್ರ ಕೈಯಾಗ ನಾವು ದೇಶ ಕೊಟ್ಟಿವಿ. ಇವತ್ತು ಆಲೋಚನೆ ಮಾಡ್ಬೇಕಾಗತ್ತೆ ನಾವು ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿಯಾಗಿ ಇವತ್ತು ಈ ದೇಶ ಮುನ್ನಡಿಬೇಕು. ಬಹಳ ದೂರ ಇಲ್ಲ, ಹೇಳಿದ್ನಲ್ಲ, ಬಾಂಗ್ಲಾದೇಶದಲ್ಲಿ ಯಾವಾಗ ಪ್ರೈಮ್ ಮಿನಿಸ್ಟರ್ ಮನೆಗೆ ಹೋಗ್ಕರು, ಈ ದೇಶದ ಪ್ರೈಮ್ ಮಿನಿಸ್ಟರ್ ಮನೆಗೆ ಹೋಗೋದು ದೂರ ಇಲ್ಲ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ನಾವೆಲ್ಲ ಒಂದಾಗ್ಬೇಕು, ಗಟ್ಟಿ ಆಗ್ಬೇಕು, ನಮ್ಮ ಧ್ವನಿ ಕಟ್ಕೊಳ್ಬೇಕು, ನಮ್ಮ ಹೋರಾಟ ಮುಂದುವರಿಬೇಕು. ನಮಸ್ಕಾರ.